ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಾನಿವಾಗ ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ಏನಕ್ಕೆ ಅಂದರೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಡಿಕೆ ಗಿಡಗಳನ್ನು ಹಾಗೆಯೇ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡೋದಕ್ಕೆ ಸಹಾಯಧನ ಸಿಗುತ್ತೆ. ಅದಕ್ಕೋಸ್ಕರ ಆಲ್ರೆಡಿ ಅರ್ಜಿಯನ್ನು ಕೊಟ್ಟಿದ್ದೆ, ಬಟ್ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸನ್ನೆಲ್ಲ ಸಬ್ಮಿಟ್ ಮಾಡೋದಕ್ಕಂತ ಹೋಗ್ತಾ ಇದ್ದೀನಿ ಇವಾಗ. Welcome back ಸ್ನೇಹಿತರೆ, ಮಧ್ಯಾಹ್ನ ನಂತರ ಇವಾಗ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆವಾಗಷ್ಟೇ ಹೊರಗಡೆ ಹೋಗಿ ಬಂದು ಬೋರ್ಡೋ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ವಿ. ಈ ವ್ಲಾಗಲ್ಲಿ ಇಷ್ಟು ಬಿಸಿಲಿರೋ ದಿನವನ್ನು ನೀವು ನೋಡಿ ತಿಂಗಳುಗಳೇ ಆಗಿರುತ್ತೆ. ಸೊ ಇವಾಗಂತೂ ತುಂಬಾ ಬಿಸಿಲಿದೆ ಇವತ್ತು, ತುಂಬ ಚೆನ್ನಾಗಿದೆ ವೆದರ್. ಏನಕ್ಕೆ ಅಂದರೆ ಬಿಸಿಲು ಬಂದಾಗ ಚೆನ್ನಾಗಿದೆ ಅಂತ ಹೇಳೋದೊಂದು ರೂಢಿ ಮಾಡ್ಕೊಬೇಕು. ಕಳೆದ ನಲವತ್ತೈದು ದಿನದಿಂದ ಕಂಟಿನ್ಯೂಸ್ ಆಗಿ ನಾವು ಮೋಡ ಮತ್ತು ಮಳೆಯನ್ನೇ ನೋಡಿದ್ವಿ ಕರಾವಳಿಯಲ್ಲಿ. ಅದಕ್ಕೋಸ್ಕರ ಹಾಗೆಯೇ ಇವಾಗ ಔಷಧಿಯನ್ನು ಸ್ಪ್ರೇ ಮಾಡಬೇಕು. ಅದಕ್ಕೋಸ್ಕರ ಇವಾಗ ನಾನು ಕಂಟಿನ್ಯೂ ಆಗ್ತಾ ಇದ್ದೀನಿ. ಸುಣ್ಣ ಎಲ್ಲ ಬೇಯಿಸಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಮಧ್ಯಾಹ್ನ ತನಕ ಆಗುವಷ್ಟರಲ್ಲಿ ಒಂದೂವರೆ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡಿದ್ವಿ. ಏನಂದರೆ ಒಂದು ಮೂರು ಬಾರಿ ಸ್ವಲ್ಪ ಮಳೆ ಆಗಿತ್ತು, ಬಟ್ ಅದು ಸ್ಪ್ರೇ ಮಾಡೋದಕ್ಕೇನು ಪ್ರಾಬ್ಲಮ್ ಆಗಿಲ್ಲ. ಸೊ ಹಂಗೆ ಇವಾಗ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಳೆ ಬ್ಲಾಗಲ್ಲಿ ತೋರಿಸಿದ್ದೆ ಅಲಸಂದೆ ಬೀಜವನ್ನು ಬಿತ್ತೋದಕ್ಕೆ ಹಾಕಿರೋದು. ಸೊ ಹಂಗೇನೆ ಇವಾಗ ನೋಡಿ ಬಳ್ಳಿ ಬಂದು ಇವಾಗ ಹಬ್ಬೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ಥರ ಟೆಂಪ್ರರಿಯಾಗಿ ಒಂದು ಕೋಲ್ಗಳನ್ನೆಲ್ಲ ಹಾಕಿಬಿಟ್ಟು ಈ ಥರ ಪ್ರಿಪೇರ್ ಮಾಡ್ತೀವಿ. ಸೊ ಕೇವಲ ಮಳೆಗಾಲಕ್ಕೆ ತರಕಾರಿಯನ್ನು ಮಾಡೋದಲ್ವ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನೋಡಿ, ಇದು ಮುಳ್ಳು ಸೌತೆ, ಕುಕ್ಕುಂಬರ್ ಅಂತೀವಲ್ವ, ಸೊ ಅದನ್ನು ಇಲ್ಲಿ ಬಳ್ಳಿಯನ್ನು ಹಾಕ್ಸಿರೋದು. ಇದು ಮನೆ ಉಪಯೋಗಕ್ಕಷ್ಟೇ ಮಾಡಿರೋದು, ಮಳೆಗಾಲದಲ್ಲಿ ಆಗೋ ತರಕಾರಿಯನ್ನು. ಸೊ ಹಂಗೇನೆ ಇದರಲ್ಲಿ ಸ್ವಲ್ಪ ಮಳೆ ಜಾಸ್ತಿಯಾಗಿ ನೋಡಿ ಬಳ್ಳಿಗಳೆಲ್ಲ ಕೊಳ್ತೋಗೋಕ್ಕೆ ಶುರುವಾಗಿದೆ. ಸೊ ಹಂಗೆ ಇದಕ್ಕೇನು ನಾವು ಕೀಟನಾಶಕ ಹಂಗೇನು ಸ್ಪ್ರೇ ಮಾಡಲ್ಲ. ಸೊ ಎಷ್ಟಾಗುತ್ತೋ ನ್ಯಾಚುರಲ್ ಆಗಿ ಆಗಲಿ ಅಂತ. ತೋಟದ ಕಡೆ ಹೋಗ್ತಾ ಇದ್ದೀನಿ. ಚಿಪ್ಪಿ ಸುಣ್ಣವನ್ನು ಬೇಯಿಸಾಗಿದೆ. ಸೊ ಅದನ್ನು ಇವಾಗ ತಗೊಂಡು ಹೋಗೋದು ಬೋರ್ಡೋವನ್ನು ತಯಾರು ಮಾಡೋದಕ್ಕೆ. ಸೊ ಹಂಗೇನೆ ನಿಮಗೆ ವಿಡಿಯೋದಲ್ಲಿ ಕೇಳಿಸ್ತಾ ಇರ್ಬೋದು, ಏನು ಅಂದರೆ ಅಕ್ಕಪಕ್ಕ ಎಲ್ಲ ತೋಟದಲ್ಲೂ ಅಷ್ಟೇ ಇವತ್ತು ಸ್ಪ್ರೇ ಮಾಡ್ತಾ ಇದ್ದಾರೆ. ತುಂಬ ದಿನಗಳ ನಂತರ ಬಿಸಿಲು ಬಂದಿರೋದಲ್ವ, ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಅಷ್ಟೇ ಟೈಮನ್ನು ಯುಟಿಲೈಸ್ ಮಾಡ್ಕೊತಾರೆ ಈ ಟೈಮನ್ನು. ಸೊ ಹಂಗೆ ಆಗಸ್ಟ್ ಹದಿನೈದರ ನಂತರ ತಿರ್ಗಾ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಎಲ್ಲ ಕೆಲಸವನ್ನು ಮಾಡ್ಕೊಬೇಕು ಇವಾಗ.
ಪೆಪ್ಪರ್ಗೆ ಹಾಗೆಯೇ ಅಡಿಕೆಗೆ ಎರಡಕ್ಕೂ ಸ್ಪ್ರೇ ಕಂಪ್ಲೀಟ್ ಮಾಡಬೇಕು ಆಗಸ್ಟ್ ಫಿಫ್ಟೀನ್ತ್ಗಿಂತ ಮುಂಚೆ.
ಬೆಳಿಗ್ಗೆ ಒಂಬತ್ತು ಗಂಟೆ ಆಗೋದಕ್ಕಿಂತ ಮುಂಚೆ ಇವಾಗ ಬೇಕಾಗಿರೋ ಐಟಮ್ಸನ್ನೆಲ್ಲ ತೋಟಕ್ಕೆ ತಗೊಂಬಂದು ಔಷಧಿಯನ್ನು ರೆಡಿ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀನಿ. ವರ್ಕರ್ಸ್ ಬಂದ ಕೂಡಲೇ ಸ್ಪ್ರೇ ಶುರು ಮಾಡೋದಕ್ಕೆ ಆಗುತ್ತೆ. ಆವಾಗ ಕಳೆದ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ, ಬೋರ್ಡೋ ಮಿಕ್ಸರ್ ಜೊತೆ ಮೆಟಲಕ್ಸೈಲ್ ನೂರು ಗ್ರಾಮನ್ನು ಹಾಕಿ ಸ್ಪ್ರೇ ಮಾಡ್ತಾ ಇದ್ದೀವಿ ಅಂತ. ಇದು ರೋಗ ಬಂದಿರೋ ಪ್ಲಾಟ್ಗಳಿಗೆ ಮಾತ್ರ ನಾವು ಮೆಟಲಕ್ಸೈಲನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಇವತ್ತು ಸ್ಪ್ರೇ ಮಾಡುವಾಗ ಮೆಟಲಕ್ಸೈಲನ್ನು ಯೂಸ್ ಮಾಡ್ತಾ ಇಲ್ಲ. ಇನ್ನೂರು ಲೀಟರ್ನ ಬ್ಯಾರಲ್ಗೆ ನಾಲ್ಕು ಕೆ ಜಿ ಚಿಪ್ಪಿ ಸುಣ್ಣ, ಬೇಯಿಸಿರೋ ಚಿಪ್ಪಿ ಸುಣ್ಣ, ಹಾಗೆಯೇ ಎರಡೂವರೆ ಕೆ ಜಿ ಮೈಲ್ ತುತ್ತನ್ನು ಹಾಕಿ ಬೋರ್ಡೋವನ್ನು ತಯಾರು ಮಾಡ್ತಾ ಇದ್ದೀವಿ. ಇದರ ಜೊತೆ ಐವತ್ತು ಎಮ್ ಎಲ್ ಆಗುವಷ್ಟು ಸ್ಪ್ರೆಡ್ಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ ಇನ್ನೂರು ಲೀಟರ್ನ ಬ್ಯಾರಲ್ಗೆ. ನಾನಿವಾಗ ಇಲ್ಲಿ ಬೇಯಿಸಿರೋ ಚಿಪ್ಪಿ ಸುಣ್ಣವನ್ನು ಡೈಲ್ಯೂಟ್ ಮಾಡಿ ಬ್ಯಾರಲ್ಗೆ ಹಾಕ್ತಾ ಇದ್ದೀನಿ. ಪರಾಡೆ ಅನ್ನೋ ಬ್ರ್ಯಾಂಡ್ನ ಚಿಪ್ಪಿ ಸುಣ್ಣವನ್ನು ನಾವು ಯೂಸ್ ಮಾಡ್ತಾ ಇರೋದು. ಇದರ ಕಾಸ್ಟ್ ಬಂದುಬಿಟ್ಟು ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿ ಹಂಗೆ ನಾವು ಪರ್ಚೇಸ್ ಮಾಡಿ ತೊಗೊಂಬಂದಿರೋದು. ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ವಿ.
ಸಂಜೆ ಆರು ಗಂಟೆ ಆಗ್ತಿದ್ದಂಗೆ ಇವತ್ತು ಬೋರ್ಡ್ ಸ್ಪ್ರೇ ಮಾಡೋ ಕೆಲಸ ಮುಗಿಸ್ತಾ ಇದ್ವಿ. ಬನ್ನಿ ಆಗಿದ್ರೆ ಬ್ಲಾಗ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. ನಾಳೆ ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ.
ಮರುದಿನ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ನೋಡಿ, ಇಲ್ಲಿ ಹೊಸ ಪಟೋರವನ್ನು ಇವಾಗ ಗಾಡಿಗೆ ಲೋಡ್ ಮಾಡಾಯಿತು. ಒಂದು ಒಂದೂವರೆ ಕ್ವಿಂಟಾಲ್ ಆಗುವಷ್ಟು ಹೊಸ ಪಟೋರವನ್ನು ಇವಾಗ ಮಾರ್ಕೆಟ್ಗೆ ತಗೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಮಾರ್ಕೆಟಲ್ಲಿ ರೇಟ್ ಇದೆ ಅಂತ ಎಲ್ಲನೂ ಸೇಲ್ ಮಾಡಾದಮೇಲೆ ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ಹಾಗೆಯೇ ತೆಂಗಿನಕಾಯಿನ ನಿನ್ನೆ ಸುಲಿಯೋದಕ್ಕೆ ಬಂದಿದ್ದರು. ಸೊ ಅದನ್ನು ಕೂಡ ಸ್ವಲ್ಪ ಮಾರ್ಕೆಟ್ಗೆ ಕೊಡಬೇಕು. ಏನಕ್ಕೆ ಅಂದರೆ ಹಂದಿಗಳು ತೋಟದಲ್ಲಿ ಸುಲಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕಿಂತ ಮುಂಚೆ ನಾವೇನೇ ಸುಲಿದ್ಬಿಟ್ಟು ಮಾರ್ಕೆಟ್ಗೆ ಕೊಡೋಣ ಅಂತ ಇವಾಗ ಸುಲಿದಾಗಿದೆ. ಜಾಸ್ತಿ ಏನೂ ಇಲ್ಲ, ಒಂದು ನಾಲ್ಕು ಕ್ವಿಂಟಲ್ ಆಗುವಷ್ಟು ಇರ್ಬೋದು ಅನಿಸುತ್ತೆ. ಸೊ ಅದನ್ನು ಇವಾಗ ಲೋಡ್ ಮಾಡಿ ತೊಗೊಂಡೋಗ್ಬೇಕು.
ಮನೆ ಅಂಗಳದಲ್ಲಿ ಸ್ವಲ್ಪ ಕಾಯಿಯನ್ನು ಸುಲಿದಿದ್ರು. ಸೊ ಅದನ್ನು ಇವಾಗ ಗೋಣಿ ಚೀಲಕ್ಕೆ ತುಂಬಿಟ್ಟೆ. ಸೊ ಹಂಗೆ ತೋಟದಲ್ಲಿ ಸ್ವಲ್ಪ ಕಾಯಿಗಳಿದೆ ಸುಲಿದಿರೋದು, ಅದನ್ನು ತಗೊಂಬರೋದಕ್ಕೆ ಅಗ್ರೋ ಕಾರ್ಟಲ್ಲಿ ಹೋಗ್ತಾ ಇದ್ದೀನಿ. ವರ್ಕರ್ ಆಲ್ರೆಡಿ ಹೋಗಿ ಅದನ್ನು ಗೋಣಿಗೆ ತುಂಬೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ಇವತ್ತಿನ ತೆಂಗಿನಕಾಯಿ ಮಾರ್ಕೆಟ್ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಸುಲಿಯೋರು ಫ್ರೀ ಇದ್ದರು, ಅದಕ್ಕೋಸ್ಕರ ಸುಲಿಸಿ ಇವಾಗ ತಗೊಂಡು ಹೋಗ್ತಾ ಇರೋದು. ನೋಡೋಣ, ಮೂವತ್ತು ಮೂವತ್ತೆರಡು ರೂಪಾಯಿ ಇರ್ಬೋದು ಅಂತ ಅನ್ಸುತ್ತೆ.
ಮೂರು ಕ್ವಿಂಟಲ್ ಆಗುವಷ್ಟು ಸುಲಿದಿರೋ ತೆಂಗಿನಕಾಯಿಗಳಿತ್ತು. ಸೊ ಅದನ್ನು ಕೆ ಜಿಗೆ ಮೂವತ್ತ್ಮೂರು ರೂಪಾಯಿ ಹಂಗೆ ಸೇಲ್ ಮಾಡಿದೆ. ಹಾಗೆಯೇ ಹೊಸ ಪಟೋರ ಒಂದು ಒಂದೂವರೆ ಕ್ವಿಂಟಲ್ ಆಗುವಷ್ಟು ಇತ್ತಲ್ವ, ಸೊ ಅದಕ್ಕೆ ಇವಾಗಿನ ರೇಟ್ ಬಂದುಬಿಟ್ಟು ಮುನ್ನೂರ ಮೂವತ್ತ ಮೂರು ರೂಪಾಯಿಗೆ ಸೇಲ್ ಮಾಡಿದೆ.
ನಮಸ್ಕಾರ ಸ್ನೇಹಿತರೆ, welcome back to Life at Patikkal Farms. ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು ಬೆಳಿಗ್ಗೆ. ಸೊ ಬನ್ನಿ ಆಗಿದ್ರೆ ಇವತ್ತಿನ ಕೆಲಸಗಳು ಏನೇನಿದೆ ನೋಡೋಣ. ಇವಾಗ ಬೆಳಿಗ್ಗೆ ಎದ್ದು ಬ್ರಷ್ ಮಾಡಿ ಮೊದಲನೇದಾಗಿ ಬಂದಿರೋದು ಬಾಲ್ಕನಿ ಕಡೆಗೆ.
ಮಳೆಗಾಲ ಶುರು ಆದಮೇಲಂತೂ ಬಾಲ್ಕನಿ ಕಡೆ ಬಂದೇ ಇಲ್ಲ, ಅಂದರೆ ಬಾಲ್ಕನಿ ಗಾರ್ಡನ್ ಕಡೆ ಗಮನ ಕೊಡೋದಕ್ಕೆ ಆಗೇ ಇಲ್ಲ. ಬೇರೆಲ್ಲ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ಇನ್ನೇನೋ ಮಳೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅದಕ್ಕೋಸ್ಕರ ಇವಾಗ ಇನ್ನು ಪ್ಲ್ಯಾಂಟ್ಗಳನ್ನೆಲ್ಲ ಸ್ವಲ್ಪ ಪ್ಲ್ಯಾಂಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ಬಿಸಿಲು ಬೀಳ್ತಾ ಇಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ ಗಿಡಗಳು. ಅದಕ್ಕೋಸ್ಕರ ಜಾಸ್ತಿ ಮಳೆ ಇರೋ ಟೈಮಲ್ಲಿ ಪ್ಲ್ಯಾಂಟ್ ಮಾಡಿದ್ರೂ ಕೂಡ ಯೂಸ್ ಇಲ್ಲ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ಬ್ರೇಕ್ಫಾಸ್ಟ್ ಮಾಡಿ ತೋಟದ ಕಡೆ ಹೋಗಬೇಕು, ತುಂಬಾ ಕೆಲಸಗಳು ಬಾಕಿ ಇದೆ.
ನೀವಿಲ್ಲಿ ನೋಡ್ತಾ ಇರೋದು ನೋಡಿ, ಇಲ್ಲಿ ಮಳೆಗಾಲದ ಕೊಳೆ ರೋಗದ ಅಡಿಕೆ ಹಾಗೆಯೇ ಗಾಳಿಗೆ ಬಿದ್ದಿರೋ ಮರಗಳೆಲ್ಲ ಇರುತ್ತಲ್ವ, ಸೊ ಅದರಿಂದ ತಗೊಂಬಂದಿರೋ ಅಡಿಕೆಗಳು, ಎಳೆ ಅಡಿಕೆಗಳು ಇವೆಲ್ಲ. ಸೊ ಇದೆಲ್ಲ ಕ್ವಾಲಿಟಿ ಬರೋದೇ ಇಲ್ಲ ಖಂಡಿತವಾಗ್ಲೂ, ಎಳೆ ಅಡಿಕೆಗಳಲ್ವ. ಕೊಳೆ ರೋಗದಿಂದ ತುಂಬಾ ಈ ಬಾರಿ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಕರಾವಳಿಯ ಕೃಷಿಕರು ಹಾಗೆಯೇ ಮಲೆನಾಡು ಕಡೆಯ ಕೃಷಿಕರಿಗಂತೂ ತುಂಬಾ ಇದು ಲಾಸ್ ಅಂತಲೇ ಹೇಳ್ಬೋದು ಈ ವರ್ಷದ ಮಳೆಗಾಲದಲ್ಲಿ. ಒಂದು ಕಡೆ ಅಡಿಕೆಗೆ ಈ ಥರ ಕೊಳೆ ರೋಗ ಆದರೆ ಇನ್ನೊಂದು ಕಡೆ ಕಾಳುಮೆಣಸಿನ ಬಳ್ಳಿಗಳು ಕೂಡ ಕೊಳೆ ರೋಗ ಬಂದಿದೆ ನೋಡಿ. ಇಲ್ಲಿ ನೋಡಿ, ಈಗ ಎಲೆಗಳು ಎಷ್ಟೊಂದು ಬಿದ್ದಿದೆ. ಸೊ ಇದಕ್ಕೆ ತುಂಬ ಸಲ ಸ್ಪ್ರೇ ಎಲ್ಲ ಕೊಟ್ಟು ಟ್ರೈ ಮಾಡಿದ್ವಿ, ಬಟ್ ಬಳ್ಳಿಗಳನ್ನು ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ರೋಗ ಬಂದಿರೋ ಬಳ್ಳಿಗಳಂತೂ ಸಾಯೋ ಸ್ಟೇಜಲ್ಲಿದೆ ಇವಾಗ ಸದ್ಯಕ್ಕೆ ನೋಡುವಾಗ. ಸ್ನೇಹಿತರೆ, ಹಾಗೆಯೇ ನಮ್ಮಲ್ಲಿ ದೋಟಿಯಲ್ಲಿ ಅಡಿಕೆ ಮರಕ್ಕೆ ಸ್ಪ್ರೇ ಮಾಡ್ತಿದ್ರೆ ಬ್ಯಾಟ್ರಿ ಪಂಪನ್ನು ಯೂಸ್ ಮಾಡ್ತೀವಿ. ಏನಕ್ಕೆ ಅಂದರೆ ಒಬ್ಬರೇ ಸ್ಪ್ರೇ ಮಾಡೋದಲ್ವ. ಇನ್ ಕೇಸ್ ದೋಟಿ ಹಾಗೆಯೇ ಒಬ್ಬರು ಮರಕ್ಕೆ ಹತ್ತಿ ಸ್ಪ್ರೇ ಮಾಡ್ತಿದ್ರೆ ನಾವು ಈ ಪಂಪನ್ನು ಯೂಸ್ ಮಾಡ್ತೀವಿ. ಹಳೆ ಬ್ಲಾಗ್ಗಳಲ್ಲಿ ನೀವು ಗಮನಿಸಿದ್ದೀರಾ ಅಂತ ಆದರೆ ಈ ಪಂಪನ್ನು ಒಂದು ಟ್ರಾಲಿಗೆ ನಾವು ಅಟ್ಯಾಚ್ ಮಾಡಿದ್ವಿ. ಬಟ್ ನಮ್ಮದು ತುಂಬ ಇಳಿಜಾರಾಗಿರೋ ತೋಟ ಆಗಿರೋದ್ರಿಂದ ಇದನ್ನು ಕ್ಯಾರಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು, ಹಾಗೆಯೇ ತಲೆಯಲ್ಲಿ ಹೊತ್ಕೊಂಡು ಹೋಗೋದಕ್ಕೂ ತುಂಬಾ ಭಾರ ಆಗ್ತಿತ್ತು. ಅದಕ್ಕೋಸ್ಕರ ಇವಾಗ ಬೇರೆ ಬೇಸನ್ನು ಇಲ್ಲಿ ಫಿಕ್ಸ್ ಮಾಡಿರೋದು ನೋಡಿ. ಇದು ಅದಕ್ಕಿಂತ ಸ್ವಲ್ಪ ಭಾರ ಕಡಿಮೆ ಇದೆ, ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನು ಮೆನ್ಷನ್ ಮಾಡಿರೋ ಟ್ರೋಲಿ ಇದೆ ನೋಡಿ. ಸೊ ಇದರಲ್ಲಿ ಟ್ರಯರ್ ಕೂಡ ಕೊಟ್ಟಿದ್ದೀವಿ. ನಿಮ್ಮದು ಲೆವೆಲ್ ತೋಟ ಆಗಿದ್ದರೆ ಖಂಡಿತವಾಗ್ಲೂ ಆರಾಮಾಗಿ ತಗೊಂಡು ಹೋಗ್ಬೋದು ತೋಟದಲ್ಲಿ. ನಮ್ಮ ವ್ಯೂವರ್ಸಲ್ಲಿ ಯಾರಾದರೂ ಲೆವೆಲ್ ತೋಟ ಇದ್ದು ಈ ಥರ ಟ್ರಾಲಿ ಯಾರಿಗಾದರೂ ಅಗತ್ಯ ಇದ್ದರೆ ಖಂಡಿತವಾಗ್ಲೂ ನಮ್ಮ WhatsApp ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದನ್ನು ಸೇಲ್ ಕೂಡ ಮಾಡ್ತಾಯಿದ್ದೀನಿ. ಹೆಚ್ಚಿನ ಡೀಟೇಲ್ಸನ್ನು ನೀವು ಕಾಲ್ ಮಾಡಿ ತಿಳ್ಕೊಬೋದು. ನಾನಿವಾಗ ತೋಟದ ಕಡೆ ಬಂದು ಔಷಧಿಯನ್ನು ಸ್ಪ್ರೇ ಮಾಡೋದಕ್ಕೆ ಆಲ್ರೆಡಿ ಶುರು ಮಾಡಿದ್ದೀನಿ. ನೂರು ಲೀಟರ್ನ ಬ್ಯಾರಲ್ನಲ್ಲಿ ಔಷಧಿಯನ್ನು ತಯಾರು ಮಾಡಿ ಇವಾಗ ಸ್ಪ್ರೇ ಮಾಡ್ತಾ ಇರೋದು. ಇವತ್ತು ಅಷ್ಟೇ ಕೇವಲ ಬೋರ್ಡೋವನ್ನು ಸ್ಪ್ರೇ ಮಾಡ್ತಾ ಇದ್ವಿ. ಯಾವುದೇ ಸಿಸ್ಟಮೆಟಿಕ್ ಅಥವಾ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಈ ಬಾರಿ ಆ್ಯಡ್ ಮಾಡ್ತಾ ಇಲ್ಲ.
ನೋಡಿದ್ರಲ್ವಾ, ಇವತ್ತು ಚೆನ್ನಾಗಿ ಬಿಸಿಲಿದೆ, ಬಟ್ ಸ್ಪ್ರೇ ಮಾಡೋದಕ್ಕೆ ವರ್ಕರ್ಸ್ ಕೈ ಕೊಟ್ಟಿದ್ದಾರೆ. ಏನು ಮಾಡೋಣ ಹೇಳಿ. ಸೊ ಹಂಗೆ ದೋಟಿನಲ್ಲಿ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ದೀನಿ ನಾನು. ಅಟ್ಲೀಸ್ಟ್ ಸಂಜೆ ತನಕ ಎಷ್ಟಾಗುತ್ತೋ ಒಂದು ಒಂದೂವರೆ ಬ್ಯಾರೆಲ್ ಆಗುವಷ್ಟು ಸ್ಪ್ರೇ ಮಾಡ್ಬೋದು. ಸೊ ಹಂಗೆ ಅಷ್ಟಾದರೆ ಅಷ್ಟು, ಬಿಸಿಲಿರೋವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಇವಾಗ ಸ್ಪ್ರೇ ಮಾಡ್ತಾ ಇರೋದು. ಸೊ ಬನ್ನಿ, ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ.
ಸ್ನೇಹಿತರೆ, Life at Patikkal Farms YouTube ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಇದನ್ನು ಹಲವಾರು ಕೃಷಿಕರ ಜೊತೆ ಹಂಚಿಕೊಳ್ಳಿ. ಆವಾಗ ಅವ್ರಿಗೂ ಕೆಲವೊಂದು ಮಾಹಿತಿಗಳು ಸಿಕ್ಕಿ ಅವ್ರಿಗೂ ಹೆಲ್ಪ್ ಆಗ್ಬೋದು.
ಸ್ನೇಹಿತರೆ, ಇವತ್ತಿಗೆ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಸೊ ಹಾಗೆಯೇ ಸಂಜೆ ಆಗ್ತಿದ್ದಂಗೆ ಬೋರ್ಡೋ ಸ್ಪ್ರೇ ಕೆಲಸ ಮುಗ್ದೋಯ್ತು. ಇವತ್ತು ವರ್ಕರ್ಸ್ ಯಾರೂ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಬ್ಬನೇ ಬ್ಯಾಟ್ರಿ ಪಂಪ್ ಯೂಸ್ ಮಾಡಿಕೊಂಡು ದೋಟಿನಲ್ಲಿ ಸ್ಪ್ರೇ ಮಾಡಿರೋದು. ಏ ಸಿಕ್ಕಾಪಟ್ಟೆ ಹರಿಬರಿನಲ್ಲೇನು ಸ್ಪ್ರೇ ಮಾಡಿಲ್ಲ. ಮಧ್ಯಾಹ್ನ ಅರ್ಧ ಬ್ಯಾರಲ್, ಮಧ್ಯಾಹ್ನ ನಂತರ ಅರ್ಧ ಬ್ಯಾರಲ್ ಸ್ಪ್ರೇ ಮಾಡಿರೋದು. ಸೊ ಚೆನ್ನಾಗಿ ಬಿಸಿಲಿತ್ತು, ಅದಕ್ಕೋಸ್ಕರ ಅರ್ಜೆನ್ಸಿ ಏನೂ ಇಲ್ಲ ಅಂತ. ಹಾಗೇನೆ ಇನ್ನೊಂದು ಹತ್ತು ದಿನ ಬಿಸಿಲಿದೆ ಅಂತ ಹೇಳ್ತಾರೆ, ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇನ್ನೊಂದು ಮೂರು ದಿನದಲ್ಲಂತೂ ಸ್ಪ್ರೇ ಕಂಪ್ಲೀಟ್ ಆಗುತ್ತೆ ವರ್ಕರ್ ಬಂದರೆ. ಸೊ ಹಾಗೆಯೇ ಪೆಪ್ಪರ್ಗೂ ಸ್ಪ್ರೇ ಮಾಡೋದಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಆಲ್ರೆಡಿ ರೋಗ ಬಂದಿರೋ ಬಳ್ಳಿಗಳು ರಿಕವರಿನೇ ಆಗಿಲ್ಲ, ಅದು ಆಲ್ಮೋಸ್ಟ್ ಸತ್ತೋದಂಗೆ. ಇನ್ನು ಅದರಲ್ಲಿ ನೆಕ್ಸ್ಟ್ ಇಯರ್ಗೆ ಇಳುವರಿ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಅಲ್ಲ, ಒಂದು ಹತ್ತು ಪರ್ಸೆಂಟ್ ಕೂಡ ಬರಲ್ಲ ರೋಗ ಒಂದು ಸಲ ಸಿವಿಯರ್ ಆಗಿ ಅಟ್ಯಾಕ್ ಆದರೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.